ಬೋಲೋ.
ನೋಡ್ರಿ, ಈಗ 2 ವರ್ಷ 2 ತಿಂಗಳಾತ್ರಿ ಮಕ್ಳು ಜೈಲ್ನಾಗಿದ್ದ. ಈಗ ಹೋಗಕಿನ ಮೊದ್ಲ ನಮ್ಮ ಈ ಮಗ್ಗ ಆಕ್ಸಿಡೆಂಟ್ ಆಗಿತ್ರಿ. ಅವ ಗುಳ್ಗಿ ತರಾಕ ಹೋಗಿದ್ದ ಇಂಡಿ ಪಂಪಿಗೆ. ಅವ್ನ್ ಕೂಡ ಒಂದು ಹುಡುಗ, ಹಿಂದೂ ಹುಡುಗ ಇದ್ರಿ ದೋಸ್ತ ಪವನ್ ಅಂತ. ಅವ ಪವನ್ ಅಂದ್ರ ಅವನ ಹೆಸರು ಕೇಳಿ ಪವನ್ ಅಂದ್ರ ಅವಂಗ ಬಿಟ್ರಿ. ಇವ ಜಮೀರ್ ಅಂದ್ರ ಇವಂಗ ಒಳಗ ದುಬ್ಬದ ಮೇಲೆ ಕೈ ಹಾಕೊಂಡ ಅಲ್ಲಿ ಒಳಗ ಅಂತ ಕರ್ಕೊಂಡು ಹೋದ್ರಿ. ಕರ್ಕೊಂಡೋಗಿ ಇನ್ನೂ ಮಟ್ಟ ನಮ್ಮ ಹುಡುಗ ಇಷ್ಟ ಆಪರೇಷನ್ ಆಗಿ ಅವಂಗ ಓಡಾಕು ಬರಂಗಿಲ್ಲ, ಹಂಗ ಕಾಲು ಮುದ್ದಾಗಂಗಿಲ್ಲ, ಓಡಾಕು ಬರಂಗಿಲ್ಲ. ಅದ ರಾತ್ರಿ ಜಗಳ ಆಗಿದ್ದು ನಮ್ಗೆ ಗೊತ್ತನೇ ಇಲ್ಲ. ಗುಳ್ಗಿ ತರಾಕ್ ಬೆಳಗ್ಗೆ ಹೋಗ್ಯಾನ. ಆ ಹಿಂದೂ ಹುಡುಗ ಅಂದ್ರ ಅವಂಗ ಬಿಟ್ಟ ನಮ್ಮ ಜಮೀರ್ ಅಂದ್ರ ಇಂಥ ಪೇಷಂಟ್ ಕರ್ಕೊಂಡು ಹೋಗ್ಯಾರ ನೋಡ್ರಿ ಪೊಲೀಸ್ರು. ಅವ್ರು ಯಾರು ಮಾಡ್ಯಾರ ನೋಡ್ರಿ ನಮ್ಮ ಮಕ್ಕಳ ಮೇಲೆ ಆ ಪಾಪ ಹತ್ಬೇಕು ನೋಡ್ರಿ, ಅವ್ರಿಗೆ ಹುಳ ಬಿದ್ದು ಸಾಯ್ಬೇಕು, ಅವ್ರಿಗೆ ರೋಡಿನ ಮೇಲೆ ಅವ್ರಿಗೆ ಆಕ್ಸಿಡೆಂಟ್ ಆಗ್ಬೇಕು ನೋಡ್ರಿ ಅವ್ರಿಗೆ. ಅವ್ರ ಮಾರ ಮಣ್ಣಾಗ್ಲಿ. ಅವ್ರು ನಮ್ಮ ಮಕ್ಕಳಿಗೆ ನಾವು 2 ವರ್ಷ ನಾವು ಗೊಳ ಗೊಳ ಅಂತೇವ್ರಿ. ಇಂಥ ಪೇಷಂಟ್ ಒಳಗ್ ಬಿಟ್ಟ ನಾವ್ ಹೆಂಗ್ ಊಟ ಮಾಡಿ ನಾವ್ ಹೆಂಗ್ ಮನ್ಯಾಗ ಇರ್ಬೇಕ್ರಿ? ನಾವ್ ಹೆಂಗ್ ಇರ್ಬೇಕ್ರಿ ಮನ್ಯಾಗ ಇಂಥ ಪೇಷಂಟ್ ಹುಡುಗನ ಒಳಗ್ ಬಿಟ್ಟ ಹಿಂಗ್ ಮಾಡ್ಯಾರ ನೋಡ್ರಿ.
ಈಗ ಏನಾಗ್ಬೇಕಾಗೈತ್ರಿ ನಿಮ್ಗೆ?
ಈಗ ನಮಗ ನಮ್ಮ ಮಕ್ಕಳು ನಮಗ ಬಿಡಿಸ್ಬೇಕ್ರಿ, ಬಿಡ್ಬೇಕ್ರಿ.
ಮಕ್ಕಳು ಬಿಡಿಸ್ಬೇಕ್ರಿ.
ಅದು ಯಾರು ಇಲ್ಲ, ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ ಅದನ್ನ ವಿಚಾರ ಮಾಡಿ ಗೌರ್ಮೆಂಟ್ ಪೊಲೀಸರಾಗ್ಲಿ ಯಾರಾಗ್ಲಿ ದೊಡ್ಡ ಯಾರದಾರ ಅವರು ವಿಚಾರ ಮಾಡಿ ಇಂಥ ಮಕ್ಕಳಿಗೆ ನಾವು ತಗೊಂಡ್ ಬಂದೀವಿ ಅಂತ ಹೇಳಿ ಅವ್ರ ತಲ್ಯಾಗ ಬರ್ಬೇಕ್ರಿ.
ಎಲೆಕ್ಷನ್ ಮಾಡೋದು ಮಾಡ್ಲಿರಿ ಅವ್ರು.
ತಲ್ಯಾಗ ಬಂದ ಮಾಡಲ್ಲ ಮಕ್ಕಳಿಗೆ ಅವ್ರಿಗೆ ಬಿಡೋದು ಮಾಡ್ಬೇಕ್ರಿ. ಮತ್ತ ಅವ್ರ ಮ್ಯಾಲೆ ದಬಾವ್ ಹಾಕಾಕತ್ತಾರ್ರಿ ಅವ್ರ, ಅವ್ರಿಗೆ ಬಿಡಬೇಡ, ಅವ್ರ ಸೊಕ್ಕ ಭಾಳ ಐತಿ ಅಂತ ಹೇಳಿ. ಅದು ಪಾಪದ ಕೆಲ್ಸ ರೀ ಅದು ಅವ್ರು ಮಾಡೋದು. ಅದು ನಮ್ಮ ಮಕ್ಕಳು ಈಗ ಬಂದೈತ್ರಿ ನಮಗ, ಮುಂದಾದ್ರ ಅವ್ರಿಗೆ ಬರುದ ಅದ ಆ ಟೈಮ್ ಅವ್ರಿಗೆ ಬರುದ. ನಾ ಅದ್ ಮಾಡಲ್ ಮಕ್ಕಳಿಗೆ ಅದ ಮಾಡ್ಯಾರಲ್ರಿ ಅವ್ರ, ಅವ್ರಿಗೆ ಅದ್ ಕರಮ್ ಹತ್ತಬೇಕ್ರಿ. ಅದ ಅವ್ರಿಗೆ ರೋಡಿನ ಮೇಲೆ ಅವ್ರಿಗೆ ಅವ್ರ ಮನಿಗೆ ಅವ್ರಿಗೆ ಹೆಣ ಸಿಗ್ಬಾರ್ದ್ರಿ ಅವ್ರಿಗೆ ಮಾಡ್ದವ್ರಿಗೆ.
ಈಗ ಎದಕ್ ಬಂದಿರಿ ಇಲ್ಲಿ?
ನಾವ್ ಅದ Anjuman ಎಲೆಕ್ಷನ್ ಇಷ್ಟು ದಿವ್ಸ ನಮಗ ಬಿಡಿಸ್ಕೊಡ್ತೀವಿ ತೆಗಿಸ್ಕೊಡ್ತೀವಿ ನಿಮ್ಮ ಮಕ್ಕಳಿಗೆ ಅಂದ್ರಿ. ಈಗ ಎಲೆಕ್ಷನ್ ಮಾಡಾಕತ್ತಾರ ಅವ್ರ. ನಾವ್ ಇಲೆಕ್ಷನ್ ಮಾಡ್ಬೇಡ್ರಿ, ನಮ್ಮ ಮಕ್ಕಳಿಗೆ ಬಿಡುದು ಬಾರ ಹೊರಗೆ ಹಾಕಿ ಆಮೇಲೆ ನೀವು ಇಲೆಕ್ಷನ್ ಮಾಡ್ರಿ ಅಂತ ಹೇಳಾಕತ್ತೀವ್ರಿ ನಾವು. ಇಷ್ಟ ನಮ್ದೇನಿಲ್ಲ, ನಮ್ಮ ಮಕ್ಕಳಿಗೆ ಫಸ್ಟ್ ಬಿಡಿಸ್ರಿ. ಈ ತಿಂಗಳ ಮುಂದಿನ ತಿಂಗಳ ಆಮೇಲೆ 10ನೇ ತಾರೀಕ 5ನೇ ತಾರೀಕ ಜುಮ್ಮಾ, ಅದ ಶುಕ್ರವಾರ ಮಂಗಳವಾರ ಬರೇ ಇದ ಹೇಳ್ಕೊಂತ ಈಗ 2 ವರ್ಷದ
ಒಂದು ಡೇಟ್ ತಾಯಿ ಇಲ್ಲ.
ಇಷ್ಟ ಆತ್ ನೋಡ್ರಿ. ಈಗ ಈಗ ಅದೆಲ್ಲ ಬಿಟ್ಟಾರ, ಮತ್ತ ಈಗ ಎಲೆಕ್ಷನ್ ಮಾಡಾಕತ್ತಾರ್ರಿ ಇವ್ರು ನಮ್ಮ ಮಕ್ಕಳಿಗೆ ಒಳಗಿಟ್ಟ.
ಡೇಟ್ ಹೇಳ್ತಾರೆ ಮತ್ತೆ ಮುಂದಿಂದ
ಈಗ ನಿಮ್ ಮಕ್ಕಳನ್ನ ಬಿಡಿಸ್ದಂಗ ಎಲೆಕ್ಷನ್ ಮಾಡಿದ್ರೆ ಏನ್ ಮಾಡ್ತೀರಿ?
ನಮಗೆ ಪರ್ಮಿಷನ್ ತಗೋ.
ಏನ್ ಮಾಡ್ತೀರಿ ನಮ್ಮ ನಾವ್
ನಮಗ ಇಲೆಕ್ಷನ್ ಆಗ್ಲಿ ಸರ್, ಅದ ಮಕ್ಕಳು ಬೀಳಿಸ್ಲಾರ್ದು.
ಇಲೆಕ್ಷನ್ ನಾವ್ ಮಾಡ್ಕೊಡಲ್ರಿ, ನಾವ್ ಮಾಡಿಕೊಡಂಗಿಲ್ಲ. ನಾವ್ ಬಂದಿಲ್ಲ ಅವ್ರ ಇಲ್ಲ ಏನೈತ್ರಿ ಅದ ಆಫೀಸ್, ಅಲ್ಲಿ ಆಫೀಸ್ನಾಗ ಬಂದ್ ಮಕ್ಕೊಂತೀರಿ ನಾವ್. ಎಲ್ಲಾ ಮಕ್ಕಳ ಗಿಕ್ಳು ಎಲ್ಲಾ ಚುಲ್ ಚುಲ ಮಕ್ಕಳ ಹೋಗ್ಯಾವ್ರಿ. ನಾವ್ ಏನ್ ಮಾಡೋದ್ ಮನ್ಯಾಗಿದ್ದ?
ದಿನಾ ದಿನಾ ಸತ್ತಾಗತ್ತಾರಿ, ಒಮ್ಮೆ ಸತ್ ಬಿಟ್ಟಿದ್
ನಾವ್ ಅದಕ್ಕ ಬಂದು ಇಲ್ಲೇ ಮಕ್ಕೊಂತೀರಿ ನಾವ್. ಅವ್ರು ಮಾಡ್ಲಿ, ಯಾರ್ಯಾರು ಎಲೆಕ್ಷನ್ ಈಗ ನಿಂತಾರ ನೋಡ್ರಿ, ಅವ್ರು ಬಂದ ನಮಗೆಲ್ಲಾ ಗ್ಯಾರಂಟಿ ಕೊಡ್ಬೇಕ್ರಿ. ನಮ್ಮ ಮಕ್ಕಳ ಇಷ್ಟು ದಿವ್ಸದೊಳಗ್ ನೀವು ಬಿಡಿಸ್ತೇವೆ ನಿಮ್ ಮಕ್ಕಳಿಗೆ, ನಾವು ಇಲೆಕ್ಷನ್ ಮಾಡ್ತೀವಿ ಅಂತ ಬಂದ್ ಹೇಳ್ಬೇಕು ಅವ್ರು. ಅಲ್ಲಿ ಮಟ್ಟ ನಾವ್ ಎಲೆಕ್ಷನ್ ಮಾಡಕ್ ಬರಂಗಿಲ್ಲ.
ಯಾವ ಸ್ವಲ್ಪ ಜವಾಬ್ದಾರಿ ತಗೋಬೇಕ್ರಿ.